ಕರ್ನಾಟಕ ರಾಜ್ಯ ಪೊಲೀಸ್ ಮತ್ತು ಮಾನ್ಯ ಗೃಹ ಮಂತ್ರಿ ಅವ್ರದ್ದು ಇನಿಷಿಯೇಟಿವ್ ಇದು ಸರು ಈ ಮನೆ ಮನೆಗೆ ಪೊಲೀಸ್ ಅಂತ ಕಾನ್ಸೆಪ್ಟನ್ನು ಈಗ ಜಾರಿಗೆ ತರಿಸಿದ್ದಾರೆ ಮೊದಲು ಸರು ಜನಸ್ನೇಹಿ ಪೊಲೀಸ್ ಅನ್ನೋದನ್ನು ಮೊದಲು ಸರ್ ಇಂಟ್ರೊಡ್ಯೂಸ್ ಮಾಡಿದರು ಸೊ ಅದ್ರ ಜೊತೆಗೆ ಈಗ ಮನೆ ಮನೆಗೆ ಪೊಲೀಸ್ ಅಂದರೆ ಏನು ಅವರು ಏನಾದರೂ ತೊಂದರೆ ಇದ್ದರೆ ನಮ್ಮ ಹತ್ರ ಬರ್ತಾ ಇದ್ರು ಬಟ್ ಈಗ ನಾವೇ ಅವ್ರಿಗೆ ಮನೆಗೆ ಹೋಗ್ಬಿಟ್ಟು ಪ್ರತಿಯೊಂದು ಮನೆಗೆ ಹೋಗ್ಬಿಟ್ಟು ಅವರಲ್ಲಿ ಏನಾದರೂ ತೊಂದರೆ ಇದ್ದರೆ ಅವರಲ್ಲಿ ಏನಾದರೂ ಕಷ್ಟ ಇದ್ದರೆ ಅಥವಾ ಮನೇಲಿ ಹೆಣ್ಮಕ್ಳು ಮಾತ್ರ ಇದ್ದರೆ ವೃದ್ಧರು ಇದ್ದರೆ ಅವ್ರಿಗೇನಾದ್ರೂ ಸಹಾಯ ಬೇಕಿದ್ರೆ ಆ ಥರ ಮನೆಗಳದ್ದು ನಾವು ಅಕೌಂಟ್ ತಗೋತೀವಿ ನಮ್ಮದು ಏನು ಬೀಟ್ ಅಂತ ಇದೆ ಆ ಬೀಟನ್ನು ನಾವು ವಿಂಗಡಣೆ ಮಾಡಿಬಿಟ್ಟು ಬೀಟ್ ಕಾನ್ಸ್ಟೇಬಲ್ಸ್ಗೆ ಮನೇನ ಅಲೌಟ್ ಮಾಡಿದ್ದೀವಿ ನಮ್ಮ ಮೈಸೂರು ಸಿಟಿಯಲ್ಲಿ ಎಷ್ಟು ಬೀಟ್ ಇದೆ ಅದರಲ್ಲಿ ನೋಡಿದರೆ ಒಂದೊಂದು ಕ್ಲಸ್ಟರ್ಗೆ ನಲ್ವತ್ತರಿಂದ ಐವತ್ತು ಮನೆ ಇದ್ದರೆ ಆ ಥರ ಎರಡರಿಂದ ಮೂರು ಕ್ಲಸ್ಟರ್ ಒಬ್ಬ ಬೀಟ್ ಗೆ ಬರುತ್ತೆ ಸೊ ಅವರು ಆ ಮನೆಗೆ ಹೋಗ್ಬಿಟ್ಟು ಏನೇ ಇರ್ಬೋದು ಜಾಬ್ ವೆರಿಫಿಕೇಷನ್ ಬಗ್ಗೆ ಇರ್ಬೋದು ಅಥವಾ ಎಫ್ ಐ ಆರ್ ಹಾಕಿದ ಬಗ್ಗೆ ಇರ್ಬೋದು ಪೆಟಿಷನ್ ಬಗ್ಗೆ ಇರ್ಬೋದು ಟ್ರಾಫಿಕ್ ರಿಲೇಟೆಡು ಅಥವಾ ಅನುಮಾನಾಸ್ಪದವಾಗಿ ಯಾರಾದರೂ ಓಡ್ತಾ ಇಲ್ಲಿ ಓಡಾಡ್ತಾ ಇದ್ದರೆ ಅಥವಾ ಅವ್ರಿಗೇನಾದ್ರೂ ಇನ್ಫಾರ್ಮೇಷನ್ ಕೊಡ್ತಾ ಕೊಡಬೇಕಾಗಿದ್ರೆ ಈಗಲ್ ಆ್ಯಕ್ಟಿವಿಟೀಸ್ ಬಗ್ಗೆ ಅವರು ಕೊಡ್ಬೋದು ಅದ್ರ ಜೊತೆಗೆ ನಾವು ಹೋಗ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ತೀವಿ ಒನ್ ಒನ್ ಟೂ ಬಗ್ಗೆ ಇರ್ಬೋದು ಅಥವಾ ಒನ್ ನೈನ್ ತ್ರೀ ಝೀರೋ ಸೈಬರ್ ಅಪರಾಧ ಬಗ್ಗೆ ಇರ್ಬೋದು ಬೇರೆ ಅಪರಾಧಗಳು ಏನೇನು ನಡೀತಾ ಇದೆ ಅದ್ರ ನಾವು ವಿಮೆನ್ ಹೊಸ ಲಾಸ್ ಏನ್ ಬಂದಿದೆ ಕಾನೂನು ಇದೆ ಈಗ ಪೋಕ್ಸೋ ಆಕ್ಟ್ ಇರ್ಬೋದು ಅದ್ರ ಅವ್ರಿಗೆ ನಾವು ಹೋಗ್ಬಿಟ್ಟು ಅರಿವನ್ನು ಮೂಡಿಸ್ತೀವಿ ಲಾಸ್ಟ್ ತ್ರೀ ಡೇಸ್ ಇಂದ ನಾವು ಪ್ರತಿ ಸಿಟಿಲಿ ಎಲ್ಲಾ ಏರಿಯಾದಲ್ಲೂ ಹೋಗ್ಬಿಟ್ಟು ಟೋಂಬಿಂಗ್ ಆಪರೇಷನ್ಸ್ ಮಾಡ್ತಾ ಇದೀವಿ ರೇಡ್ಸ್ ಮಾಡ್ತಾ ಇದೀವಿ ಸೊ ಲಾಸ್ಟ್ ತ್ರೀ ಡೇಸಿಂದ ನಾವು ಮೋರ್ ದೆನ್ ನೂರು ಜನರನ್ನು ತಗ ವಶಕ್ಕೆ ತೊಗೊಂಡಿದ್ದೀವಿ ಅದನ್ನು ಕನ್ಸಂಪ್ಷನ್ ಕೇಸ್ ಅಂತ ಹೇಳ್ತೀವಿ ಅದರಲ್ಲಿ ಏನು ಪಾಸಿಟಿವ್ ಬರುತ್ತೆ ಯಾರು ಗಂಜ ಹಾಕಿ ಆ ಥರದವ್ರಿಗೆ ಯಾರು ಸೇವನೆ ಮಾಡ್ತಿರ್ತಾರೆ ಅವ್ರಿಗೆ ನಾವು ಕೇಸನ್ನು ಇದ್ದೀವಿ ಅದ್ರ ಜೊತೆಗೆ ಮೆಡಿಕಲ್ ಸ್ಟೋರ್ಸನ್ನು ಸಹ ರೇಟ್ ಮಾಡ್ತಾ ಇದ್ದೀವಿ ಪ್ರಿಸ್ಕ್ರಿಪ್ಷನ್ ಇಲ್ಲದ ಏನಾದರೂ ಕೊಡ್ತಾ ಇದ್ದಾರಾ ಅಂತ ಹೇಳಿ ಬೇರೆ ಏನು ಫೆಡ್ಲರ್ಸ್ ಇದ್ದಾರಾ ಅವ್ರ ಮೇಲೆಯೂ ಕೇಸ್ ಮಾಡ್ತಾ ಇದ್ದೀವಿ ಸೊ ಸುಮಾರು ನಾವು ಅರವತ್ತು ಜನر ಮೇಲೆ ಈಗ ಕನ್ಸಂಪ್ಷನ್ ಎಲ್ಲ ಮಾಡಿದ್ದಾರೆ ಮತ್ತೆ ಬೇರೆ ಏನು ನಾವು 6 ಏಳು 7 ಕೇಸನ್ನ ಮಾಡ್ತ ಫೆಡ್ಲರ್ ಕಸ್ಟನ್ ಆಗಿದೆ ಪೊಲೀಸ್ ಅವರು プレス ಮಾಡಿದ್ದಾರೆ ಅದರ ಬಗ್ಗೆ ಅಷ್ಟಕ್ಕೆ ಗೊತ್ತಿಲ್ಲ ಪ್ರಕಾರ ಇಲ್ಲಿ ಜಾಯಿಂಟ್ ಆಪರೇಷನ್ ಅದು ನಮ್ಮ ಲೋಕಲ್ ಪೊಲೀಸ್ ಏನು ಇದ್ದ್ರು ಅವರು ನಾವ್ ನಮ್ಮ ಪೊಲೀಸ್ ಮತ್ತೆ ಅವರು ಹೋಗ್ಬಿಟ್ಟು ಅದನ್ನ ರೇಡ್ ಮಾಡಿರೋ ಈ ಕಾರ್ಯಾಚರಣೆಯಲ್ಲಿ ಅವರು ಮ್ಯಾಜರ್ ಮಾಡ್ಕೊಂಡು ಹೋಗಿದ್ದಾರೆ ಏನು ಸಿಕ್ಕಿದೆ ಅಂತ ಹೇಳಿ ಮೊದಲೇ ದಿನದಲ್ಲಿ ಏನು ಹದಿನಾಲ್ಕು ಪಾಯಿಂಟ್ ಎಂಟು ಕೆ ಜಿ ಇದು ಸಿಕ್ಕಿತ್ತು ಪೌಡರ್ ಸಿಕ್ಕಿತ್ತು ಅಂತ ಹೇಳಿ ಅದು ಮತ್ತೆ ಸ್ವಲ್ಪ ಡಿಸ್ಟಿಲ್ಡ್ ಎಲ್ಲ ಸಿಕ್ಕಿತ್ತು ಬಟ್ ಅವರು ಅದನ್ನು ಸಹ ಅದರಲ್ಲಿ ಸೇರಿಸ್ಕೊಂಡಿದ್ದಾರೆ ವಾಟರನ್ನು ಕೆ ಜಿ ಅಂತ ಹೇಳಿ ಅವರು ಮಾಜರ್ ಕಾಪಿ ಏನಿದೆ ಅದು ನಮ್ಮ ಹತ್ರ ಇದೆ ಬಟ್ ಅವರಲ್ಲಿ ಏನು ಪ್ರೆಸ್ ಮೀಟ್ ಕೊಟ್ಟಿದ್ದಾರೆ ಅದು ಅವರು ಆತರ ಪ್ರೆಸ್ ಮೀಟ್ ಮುಂಬೈ ಪೊಲೀಸರು ಕೊಟ್ಟಿರೋದ್ರಿಂದ ಅದ್ರ ಬಗ್ಗೆ ನಾನ್ ಮಾತಾಡಕ್ ಆಗೋದಿಲ್ಲ ಅವ್ರಿಗೆ ಅಲ್ಲಿ ಕೇಳ್ಕೋಬೇಕು ನಮ್ಮಲ್ಲೂ ಸಹ ನಾವು ಎಫ್ಐಆರ್ ಮಾಡಿದ್ವಿ ತನಿಖೆ ನಡೆಸಿ ಮೇಡಮ್ ಇಲ್ಲ ಈಗ ನಾವು ಎಫ್ಐಆರ್ ನಾವು ನಾವು ಒಂದು ಮಾಡ್ಕೊಂಡಿದೀವಿ ಅದನ್ನ ತನಿಖೆ ಮಾಡ್ಬಿಟ್ಟು ನಾನು ಮುಂದಿನ ದಿನಗಳಲ್ಲಿ ನಾನು ಅದನ್ನ ಬಗ್ಗೆ ಹೇಳ್ತೀನಿ ಪೊಲೀಸ್ ವಿಚಾರವಾಗಿ ತಾವು ಇಲ್ಲಿ ಬಂದಿದ್ರೆ ಸಾರ್ವಜನಿಕ ಸಹಕಾರ ಯಾವ ರೀತಿ ಬೇಕಾಗ್ತದೆ ಅಂತ ಹೇಳಿ ಏನೇ ಕೆಲಸ ಮಾಡಬೇಕಂದ್ರೂ ಅವ್ರಿಗೆ ಅವ್ರ ಸಹಕಾರ ಇದ್ರೇ ನಮಗೆ ಎಷ್ಟೊಂದು ಕೈ ಜೋಡಿಸಿದ್ರೇ ಒಂದೊಂದು ಕೆಲಸ ಆಗುತ್ತೆ ಈಗ ನಾವು ಡ್ರಗ್ ವಿರುದ್ಧ ಸಮರ ಸಾರ್ತಾ ಇದೀವಿ ದಿನ ಹೋಗ್ತಾ ಇದೀವಿ ರಾತ್ರಿ ಎಲ್ಲ ನಾವು ಹನ್ನೆರಡು ಗಂಟೆ ಒಂದು ಗಂಟೆಗಳಿಗೂ ಮಾಡ್ತಾ ಇದೀವಿ ಸೊ ಅವರಿಂದ ನಮ್ಗೆ ಏನಾದರೂ ಇನ್ಫಾರ್ಮೇಷನ್ ಇದೆ ಡೆಫಿನೆಟ್ಲಿ ಹೇಳಿದರೆ ಡೆಫಿನೆಟ್ಲಿ ಅದನ್ನು ನಾವು ಅಕೌಂಟಿಗೆ ತಗೊಂಡು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಎಲ್ಲರೂ ಸೇರಿ ಕೈ ಜೋಡಿಸಿದ್ರೆ ಒಂದು ಒಳ್ಳೆಯ ಸಮಾಜನ ಬಿಲ್ಡ್ ಮಾಡ್ಬೋದು ಒಂದು ಒಳ್ಳೆ ಸೊಸೈಟಿನ ಬಿಲ್ಡ್ ಮಾಡ್ಬೋದು ಸೊ ಈ ಮನೆ ಮನೆಗೆ ಪೊಲೀಸ್ ಅಂತ ಏನು ಹೊಸ ಕಾನ್ಸೆಪ್ಟ್ ಇದೆ ಅದ್ರ ತ್ರೂ ಈ ಮೆಸೇಜನ್ನು ಕೊಟ್ಟು ಒಂದು ಶಾಂತಿಯುತವಾದ ಒಂದು ಸಿಟಿನ ಮಾಡೋಕ್ಕೆ ಆಗಿ ನಾವು

ಒಂದು ಒಳ್ಳೆ ಪ್ರೋಗ್ರಾಮ್ ಶುರು ಮಾಡಿದ್ದಾರೆ ರಿಲೇಷನ್ಶಿಪ್ ಬಿಟ್ವೀನ್ ಪೊಲೀಸ್ ಆಮೇಲೆ ನಮ್ಮ ಸೊಸೈಟಿ ಬಹಳ ಮುಖ್ಯ ಇನ್ನೂರೈವತ್ತು ಜನ ಇನ್ನೂರೈವತ್ತು ಜನರಿಗೆ ಒಬ್ಬರು ಪೊಲೀಸ್ ಅಂತಂದರೆ ಇದು ಇದು ಒಳ್ಳೆ ರೇಷಿಯೋ ಇದು ಒಬ್ಬೊಬ್ರು ಮನೆಯವ್ರೂ ಯಾವ ಪೊಲೀಸ್ ನಮ್ಗೆ ಇನ್ಚಾರ್ಜ್ ಅಂತ ಒಂದು ಅವ್ರಿಗೊಂದು ಮಾಹಿತಿ ಇದ್ದರೆ ಇದು ಆ ರಿಲೇಷನ್ಶಿಪ್ ಬಿಲ್ಡ್ ಆಗುತ್ತೆ ನಾನು ಹೇಳ್ದಂಗೆ ಆವಾಗಲೇ ನಮ್ಮ ಜನ ಆಮೇಲೆ ಪೊಲೀಸು ಹತ್ರ ಬಂದಷ್ಟು ಕಳ್ಳತನ ಎಕ್ಸ್ಟಾರ್ಷನ್ನು ಆಮೇಲೆ ನೆಫೇರಿಯಸ್ ಆ್ಯಕ್ಟಿವಿಟೀಸು ಅದೆಲ್ಲ ಎಲ್ಲ ಆಟೋಮೆಟಿಕಾಗಿ ಕಮ್ಮಿ ಆಗುತ್ತೆ ಆದ್ದರಿಂದ ಇದೊಂದು ಒಳ್ಳೆ ಪ್ರೋಗ್ರಾಮು ನಮ್ಮ ಸೊಸೈಟಿ ನಮ್ಮ ಸಿವಿಲ್ ನಮ್ಮ ನಮ್ಮ ಸಿವಿಲಿಯನ್ಸ್ ಇದಕ್ಕೆ ಚೆನ್ನಾಗಿ ಸ್ಪಂದಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ ಥ್ಯಾಂಕ್ ಯು